ಊರಿಗೆ ಬಂದರೆ ದಾಸಯ್ಯ ನಮ್ಮ ಕೇರಿಗೆ ಬಾ ಕಂಡ್ಯ ದಾಸಯ್ಯ, ನಮ್ಮ ಕೇರಿಗೆ ಬಾ ಕಂಡ್ಯ ದಾಸಯ್ಯ. ಊರಿಗೆ ಬಂದರೆ, ಊರಿಗೆ ಬಂದರೆ, ಊರಿಗೆ ಬಂದರೆ ದಾಸಯ್ಯ ನಮ್ಮ ಕೇರಿಗೆ ಬಾ ಕಂಡ್ಯ ದಾಸಯ್ಯ, ನಮ್ಮ ಕೇರಿಗೆ ಬಾ ಕಂಡ್ಯ ದಾಸಯ್ಯ.
ಚನ್ನದಾಸರು ಈ ಪದ ಜಾತಿಯ ಸೂಚಕವಾಗುವುದರ ಜೊತೆಗೆ ಕಾಯಕ ಸೂಚಕವೂ ಆಗಿದೆ. ಅಷ್ಟೇ ಅಲ್ಲದೆ ದಾಸ ಪರಂಪರೆ ಭಕ್ತಿ ಪಂಥದ ಒಂದು ಅಂಗವಾಗಿದೆ. ಇದಕ್ಕೆ ಮೂಲ ಆಧಾರ ಚನ್ನದಾಸರು ಬಳಸುವ ಏಕತಾರಿ, ಗೋಪಾಳ, ಚಿಟಿಕೆ, ಜೋಳಿಗೆ, ಶಂಖ, ಜಾಗಟೆ ಇವುಗಳು ದೇವನ ಭಕ್ತಿ ಸೇವೆಯ ಪರಿಕರಗಳಾಗಿರುವುದರಿಂದ ದಾಸರು ಅನ್ನುವುದು ಭಕ್ತಿಯ ಕಾಯಕದವರು ಎಂದರ್ಥ. ಇದು ಪುರಾಣ ಪುಣ್ಯಕಥೆಗಳಲ್ಲಿಯೂ ಉಲ್ಲೇಖವಾಗಿದೆ. ದಾಸವರಣ್ಯರಾದ ಕನಕದಾಸರು ಮತ್ತು ಪುರಂದರದಾಸರು ದಾಸಯ್ಯನನ್ನು ಆತನ ಸೇವೆಯನ್ನು ಕೊಂಡಾಡಿದ್ದು ಇದೆ.
ಕೋಲು ಕೊಳಲು ಕೈಲಿ ದಾಸಯ್ಯಾನಿ ಕಲ್ಲಿಗೆ ವರವಿತ್ತೆ ದಾಸಯ್ಯ, ಮಲ್ಲನ ಮರ್ದಿಸಿ ಮಾವನ ಮಡುಹೀದ, ಮಲ್ಲನ ಮರ್ದಿಸಿ ಮಾವನ ಮಡುಹೀದ, ನೀಲಮೇಘ ಶ್ಯಾಮ ನೀಲಮೇಘ ಶ್ಯಾಮ ದಾಸಯ್ಯ.
ವೆಂಕಟರಮಣ, ಹನುಮಂತ ದೇವರ ಆರಾಧನೆ ಇವರ ಮೂಲ ಕಾಯಕವಾಗಿದ್ದು, ಇವರು ಬದುಕು ಕೂಡ ಕಾಯಕದ ಮೇಲೆಯೇ ಅವಲಂಬಿತವಾಗಿರುತ್ತದೆ. ಇವರು ವಾಸಿಸುವ ಪ್ರದೇಶದ ಗ್ರಾಮ ದೇವತೆಗಳ ಆರಾಧನೆಯ ಸೇವೆ ಇವರ ಮುಖ್ಯ ಕರ್ತವ್ಯ. ಇದರ ಪ್ರತಿಫಲವಾಗಿ ಆ ಗ್ರಾಮದ ಜನ ಇವರಿಗೆ ಜಮೀನಿನಲ್ಲಿ ಬೆಳೆಯುವ ಧಾನ್ಯಗಳನ್ನು ನೀಡಿ ಗೌರವಿಸುವುದು ಸಂಪ್ರದಾಯವಾಗಿದೆ. ಇವರನ್ನು ಕೆಲವು ಕಡೆ ಚಾಕರಿಯವರು ಎಂದೇ, ಇನ್ನೂ ಕೆಲವೆಡೆ ದಾಸರು ಎನ್ನುತ್ತಾರೆ. ಈ ದಾಸರ ಸಮುದಾಯದ ಜನರು ಒಂದು ಗ್ರಾಮದಿಂದ ಬರುವ ಆದಾಯದಿಂದ ಕುಟುಂಬದ ನಿರ್ವಹಣೆ ಕಷ್ಟವಾದಾಗ ಪಕ್ಕದ ಗ್ರಾಮಕ್ಕೆ, ಅದರ ಪಕ್ಕದ ಗ್ರಾಮಕ್ಕೆ ಅಲೆದಾಡಿ ಹಾಡು ಹೇಳಿ ದವಸ ಧಾನ್ಯಗಳನ್ನು ಸಂಗ್ರಹಿಸಿ ತರುವ ಕಾಯಕಕ್ಕೆ ಇವರಿಗೆ ದೊರೆತ ಅನ್ವರ್ಥಕ ನಾಮವೇ ಅಲೆಮಾರಿ.
ಏಕಾಂಗಿಯಾಗಿ ಹೊರಡು ಯಾರಾದರೂ ಸಿಕ್ಕರು.
ಏನನ್ನು ಬಯಸದೆ ಹೊರಡು, ಬೇಕಾದುದು ಸಿಕ್ಕೀತು. ದಾರಿ ತೊರೆದು ನಡೆ, ಬಯಲು ದಕ್ಕೀತು.
ಅಲೆಮಾರಿಗಳು ಎಂದು ಗುರುತಿಸುವುದರೊಂದಿಗೆ ಮನೆ ಮನೆ ಬೇಡಿ ತಿನ್ನುವ ಇವರು ಹಿಂದುಳಿದ ವರ್ಗದವರೆಂದು ಗುರುತಿಸಿದರು. ಇದರಿಂದಾಗಿ ನಮ್ಮ ದೇಶದ ಮಹಾನಾಯಕ, ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಸಂವಿಧಾನದ ಪ್ರಕಾರ ಹಿಂದುಳಿದ ವರ್ಗದ ಫಲಾನುಭವಿಗಳಾಗಿ ಅದರ ಅನುಕೂಲತೆಗಳನ್ನು ಪಡೆದು ನಾವು ಇಂದು ಸಾಮಾಜಿಕವಾಗಿ, ಶೈಕ್ಷಣಿಕವಾಗಿ ಸಬಲರಾಗಿದ್ದೇವೆ. ಮುಂಬರುವ ನಮ್ಮ ಸಮುದಾಯದ ಯುವ ಪೀಳಿಗೆಯನ್ನು ಮುಖ್ಯವಾಹಿನಿಗೆ ತರುವ ಉದ್ದೇಶವನ್ನು ಈ ಚನ್ನದಾಸರ ಸಮಾವೇಶ ಸಾಕ್ಷಿ ಮಾಡುತ್ತದೆ.
ಕಾಡು ಹಿಡಿ ಕಡಲಾಗಬಹುದು, ಧರ್ಮದ ನೆರಳ ತೊರೆ ಮಹಾಮನೆ ಕಂಡೀತು. ಸಾವನ್ನು ಹುಡುಕಿ ನಡೆ, ಬದುಕು ಸಿಕ್ಕೀತು. ಅಹಿಂಸೆಯ ಅಸ್ತ್ರ ತೊಡು, ಜಗವೇ ಶರಣಾದೀತು.